Audio Jungle.
Akhilesh Yadav ಮತ್ತು ಜಾನ್ ಅವರು ಬಂದಿರಿ, ಬನ್ನಿ. ಕರೋಕೆ ಗಾಯಕಿ ಇದೀಗ ಸ್ವಂತ ಗೌರವ ಪುರಸ್ಕಾರ, ಅಭಿನಂದನೆ, ಪ್ರಶಸ್ತಿ ಪ್ರದಾನ ಹಂತದ ಕಾರ್ಯಕ್ರಮದಲ್ಲಿ ಜೊತೆಯಾಗಿದ್ದರು. ಈಗ ನೃತ್ಯಕ್ಕಾಗಿ ನಮ್ಮೊಂದಿಗೆ ಜೊತೆಯಾಗ್ತಾರೆ. ಗಣ್ಯರನ್ನ, ಎಲ್ಲ ಪ್ರಶಸ್ತಿ ಪುರಸ್ಕೃತರನ್ನ ಮತ್ತು ವೇದಿಕೆ ಮುಂಭಾಗದಲ್ಲಿರುವ ಎಲ್ಲರೂ ಕೂಡ.
ನಮ್ಮ ಸಂಸ್ಥೆಗೆ ದಾಖಲೆಗಳನ್ನು ಇವತ್ತಿನ ಏನು ಅತ್ಯಾಧುನಿಕ ಏನು ಹೇಳ್ತೀವಿ ಟೆಕ್ನಾಲಜಿಯಲ್ಲಿ ನಾವು ದಾಖಲೆ ಮಾಡಿ ಇಟ್ಟಿದ್ದೇವೆ. ಅದನ್ನು ಕಾಪಾಡಿಕೊಂಡು ಬರುವುದೇ ಒಂದು ದೊಡ್ಡ ಹೊಣೆಯಾಗಿದೆ. ಕಾರಣ ಏನಂದರೆ, ನಮಗೆ ಮೂವತ್ತು ನಲವತ್ತು ಕಚೇರಿ ಸಾಲ್ತಾ ಇಲ್ಲ. ಈಗ ಅರವತ್ತು ನಲವತ್ತು ಕಚೇರಿ ಬೇಕಾಗಿದೆ. ಕಟ್ಟೋದಕ್ಕೆ ದುಡ್ಡಿಲ್ಲ, ಮುಂದಿನ ಕಟ್ತೀವೋ ಇಲ್ವೋ ಗೊತ್ತಿಲ್ಲ. ಆದರೆ ನಾನು ಇದುವರೆಗೂ ಏನು ಮಾಡಿದ್ದೇನೆ ಅದನ್ನು ಎಲ್ಲವನ್ನೂ ವಿಡಿಯೋ ರೆಕಾರ್ಡ್ ಮಾಡಿದ್ದೇನೆ. ಒಂದು ಹತ್ತತ್ರ ಒಂದು ಕೋಟಿ ಫೋಟೋಗ್ರಾಫ್ಸ್ ಇದೆ. ಪ್ರತಿ ಕಾರ್ಯಕ್ರಮದ ಇನ್ನೂರು ಇನ್ವಿಟೇಷನ್ಗಳನ್ನು ನಾನು ಶಾಂಪಲ್ ಅಂತ ಎತ್ತಿಟ್ಟಿದ್ದೇನೆ. ಮುಂದೆ ಎಂದಾದರೂ ಯೂಸ್ ಆಗ್ಬೋದು ಅನ್ನುವ ಕಾರಣಕ್ಕೆ ಏನೆಲ್ಲ ಕಾರ್ಯಕ್ರಮಗಳನ್ನು ಮಾಡಿದ್ದೇನೆ ಅವೆಲ್ಲವನ್ನು ಒಂದು ಕಡೆ ಸಂರಕ್ಷಣೆ ಮಾಡಿ ಇಟ್ಟಿದ್ದೇನೆ. ಅವುಗಳನ್ನು ಮುಂದಿನ ದಿನಗಳಲ್ಲಿ ಒಂದು ಮ್ಯೂಸಿಯಂ ರೀತಿಯಲ್ಲಿ ಮಾಡಿದರೆ, ನನ್ನ ಸಂಗ್ರಹದಲ್ಲಿ ಹತ್ತು ಸಾವಿರ ಜನಪದ ಹಾಡುಗಳಿವೆ, ಇನ್ನೂರ ಐವತ್ತು ನಾಟಕಗಳಿವೆ, ಮುನ್ನೂರು ವಿಚಾರ ಸಂಕಿರಣಗಳಿವೆ. ಹೀಗೆ ಹೇಳ್ತಾ ಹೋದರೆ ನಾಲ್ಕಾರು ಅಕಾಡೆಮಿಗಳು ರಾಜ್ಯ ಸರ್ಕಾರದ ಆರ್ಥಿಕ ಮೂಲದಿಂದ ಏನು ಮಾಡೋಕ್ಕೆ ಸಾಧ್ಯ ಆಗಿದೆಯೋ ಅದನ್ನು ನಮ್ಮ ಸಂಸ್ಥೆ, ನನ್ನ ಸಹೋದ್ಯೋಗಿಗಳು, ನನ್ನ ನನ್ನ ಸಬಾರ್ಡಿನೇಟ್ ಎಲ್ಲ ಸೇರಿ ಮಾಡಿದ್ದೇವೆ. ಅದೊಂದು ದಾಖಲೆಯನ್ನು ನಾವು ರೆಡಿ ಮಾಡಿಟ್ಟಿದ್ದೇವೆ. ಆ ದಾಖಲೆಯನ್ನು ನಾವು ಕಂಪ್ಯೂಟರೀಕರಣ ಮಾಡಿ ಈಗ ವಿಡಿಯೋ ಅಪ್ಲೋಡ್ ಮಾಡ್ತಾ ಇದ್ದೀವಿ. ಸುರ್ವೆ ಚಾನಲ್ ಅಂತ ಒಂದು ಚಾನಲ್ ಮಾಡಿ ಆ ಚಾನಲ್ಗೆ ಪ್ರತಿ ಕಾರ್ಯಕ್ರಮಗಳನ್ನು ಅಪ್ಲೋಡ್ ಮಾಡ್ತಾ ಇದ್ದೇವೆ. ದಾಖಲಾಗ್ತೀವಿ ಅಂತ. ನನಗೆ ಎಸ್ ಎಸ್ ಎಲ್ ಸಿ ಓದುವಾಗ ಎರಡನೆಯ ಪಠ್ಯಪುಸ್ತಕ ವಿಶ್ವೇಶ್ವರಯ್ಯ.
ಹಾಗಾಗಿ ಒಂದು ವರ್ಷಗಳ ಕಾಲ ಓದಿದೆ, ನೂರಕ್ಕೆ ಎಂಬತ್ತೈದು ಮಾರ್ಕ್ಸನ್ನು ತಗೊಂಡೆ. ಆ ಸಿನಿಮಾ ಕಾರಣಕ್ಕಾಗಿ ಬೆಂಗಳೂರಿಗೆ ಬಂದಾಗ ಆ ವಿಶ್ವೇಶ್ವರಯ್ಯನ ಪುಣ್ಯಾತ್ಮ ಕಟ್ಟಿದ ಎಲ್ಲ ಇಮಾರತುಗಳನ್ನು ನೇರವಾಗಿ ಪ್ರತ್ಯಕ್ಷವಾಗಿ ನೋಡಬಹುದಾದ ಅವಕಾಶ ನನಗೆ ಸಿಕ್ತು. ಇವತ್ತೇನು ನೀವು ವಿಶ್ವೇಶ್ವರಯ್ಯ ಟವರ್ ನೋಡ್ತಾ ಇದ್ದೀರಿ, ಅದು ಇನ್ನೂ ಒಡೆದಿರಲಿಲ್ಲ. ಅವ್ರ ಮನೇನ ಅವ್ರ ಮನೆಯಲ್ಲಿತ್ತು. ಅದನ್ನು ನೋಡುವ ಒಂದು ಸೌಭಾಗ್ಯ ನನಗೆ ಸಿಕ್ಕಿದೆ ಅನ್ನೋದು ಭಾಳ ಹೆಮ್ಮೆಯಿಂದ ಹೇಳ್ತಾ ಇದ್ದೀನಿ. ಇವತ್ತು ಕರ್ನಾಟಕದಲ್ಲಿ ಎಷ್ಟು ಅವರು ಕಟ್ಟಿದಂಥ ಮಾನ್ಯುಮೆಂಟ್ಗಳಿವೆ, ಅವೆಲ್ಲವನ್ನೂ ಒಂದು ಸಲ ನೋಡಿ ಬಂದಿದ್ದೇನೆ. ನನ್ನ ಮನೆಯಲ್ಲಿ ಅವ್ರದ್ದೇ ಹೆಸರಿನಲ್ಲಿ ಬರೆದ ನೂರ ಐವತ್ತು ಪುಸ್ತಕಗಳನ್ನು ಬೇರೆ ಬೇರೆ ಲೇಖಕರು ಬರೆದ ಕೃತಿಗಳನ್ನು ಸಂಗ್ರಹ ಮಾಡಿಟ್ಟಿದ್ದೇನೆ. ಮತ್ತು ಪತ್ರಿಕಾ ಲೇಖನಗಳಲ್ಲಿ ಬಂದಂಥ ಎಲ್ಲ ಲೇಖನಗಳು ಹೆಚ್ಚು ಕಡಿಮೆ ನನ್ನ ಹತ್ರ ನನ್ನ ಸ್ಟಾಕಲ್ಲಿ ಇದೆ. ಕಾಲೇಜಿನಲ್ಲಿ ಒಂದೇ ಒಂದು ಹೊಸ ವ್ಯಕ್ತಿಯಾಗಿ ಇವತ್ತು ಎಂಟ್ರಿ ಮಾಡ್ತಿದ್ದಾರೆ ಶ್ರೀ ಸಂತೋಷ್ ಹೆಗಡೆ.
ಎಲ್ಲರಿಗೂ ಶುಭವಾಗಲಿ, ಶುಭರಾತ್ರಿ. ಅಖಿಲೇಶ್ ಯಾದವ್ ಮತ್ತು ಜಾನ್ ಅವರು ಬಂದಿರಿ, ಬನ್ನಿ. ಎಲ್ಲರಿಗೂ ಶುಭವಾಗಲಿ, ಶುಭರಾತ್ರಿ. ಅಖಿಲೇಶ್ ಯಾದವ್ ಮತ್ತು ಜಾನ್ ಅವರು ಬಂದಿರಿ, ಬನ್ನಿ.
ಸಾಮಾನ್ಯರನ್ನು ಮರಿತೀವಿ. ಕಳೆದ ಹತ್ತು ವರ್ಷಗಳ ಹಿಂದೆ ಗೊತ್ತಿರಲಿ ನಿಮಗೆ, ಬಹಳ ದೊಡ್ಡ ಪ್ರಸಿದ್ಧಿಗೆ ಹೋದವರು ಸಾಮಾನ್ಯರ ಕಣ್ಣಿಗೆ ಕಾಣೋದೇ ಇಲ್ಲ. ಒಂದು ಒಂದು ಘಟನೆ ಹೇಳಿ ಮುಗಿಸ್ಬಿಡ್ತೀನಿ ನಾನು. ಆ ದೊಡ್ಡ ಪ್ರಸಿದ್ಧಿ ಪ್ರಸಿದ್ಧಿಗೆ ಹೋದ್ರವರು ಅವ್ರು ಕಾಣಬೇಕು ಅಂತೇಳಿ ಒಂದು ಸಣ್ಣ ಮಟ್ಟದ ಸ್ವಾಮಿ ಆ ಸಾಹೇಬ್ರ ಹತ್ರ ಬರ್ತಾರೆ. ನಾನು ಯಾವ ಹೆಸರು ಇಲ್ಲ ನನಗೆ, ಇವತ್ತು ನಾನು ಪುಸ್ತಕ ಬರೆದಿದ್ರೆ ಇವತ್ತು ನಾನು ಭಾಷಣ ಮಾಡ್ತೀನಿ. ಅವತ್ತು ನಾನು ಯಾರು ಹೋಗಿ, ನಾನು ಒಬ್ಬನೇ ಹೋಗಿದ್ದೆ ಅವ್ರ ಮನೆಗೆ. ಸರ್ ನೀವು ಬರಬೇಕು, ನಿಮ್ಮನ್ನು ಪ್ರೀತಿಸುವಂಥ ಜೀವಿ ನಾನು. ಸ್ವಾಮೀಜಿ ಬಂದ್ಬಿಡ್ತೀನಿ. ಆತನಿಗೆ ಎಂಟುನೂರು ಕಿಲೋಮೀಟರ್ ಹಿಂದೆ ಅವ್ರಿಗೆ ಯಾವ ವ್ಯವಸ್ಥೆನೂ ಬೇಕಿರಲಿಲ್ಲ, ಸಹಜ ಬಂದರು. ಯಾಕೆ ಈ ಮಾತು ಹೇಳ್ತೀನಿ ಅಂದರೆ, ಆದರ್ಶಗಳು ಬರೇ ಅಲ್ಲಿ ಇರ್ತವೆ, ಇಲ್ಲಿ ಇರ್ತವೆ, ದೊಡ್ಡವ.
ಇರ್ತವೆ ಅಂತಲ್ಲ, ನಮ್ಮ ಮಧ್ಯೆನೇ ಆದರ್ಶದ ಮಣಿಮುತ್ತುಗಳಿದ್ದಾರೆ. ಅಂತ ಆದರ್ಶದ ಗುಣಮಣಿ ಹಾರ ನಮ್ಮ ಮಧ್ಯೆ ಇರುವಾಗ ನಮ್ಮ ಕಣ್ಣು ಮುಂದಿನ ಬೆಳಕು ಅಂದರೆ ಆ ಸೇವೆ, ಆದರ್ಶ, ಅದೇ ನಮ್ಮ ಬಾಳ ಬೆಳಕಾಗಲಿ ಅಂತ ರಮೇಶ್ ಸುರುವಿಯವರ ಆಶಯ ಆಗಿದೆ ಅಂತ ನಾನು ಭಾವಿಸ್ಕೊಳ್ತೇನೆ. ಆ ಹಿನ್ನೆಲೆಯಲ್ಲಿ ನಮ್ಮ ಸೋಮಶೇಖರ್ ಸಾಹೇಬರಲ್ಲಿ ಅಪರೂಪವಾದ ಸೇವಾ ಕೈಂಕರ್ಯವನ್ನು ಕಂಡವರು ನಾಡಿನ ನಾವೆಲ್ಲ ಜನ. ಇವತ್ತು ಜಾತಿಯಿಂದ, ಹೆಸರಿಂದ, ಮತದಿಂದ, ಮಠದಿಂದ ದೊಡ್ಡವರಾಗುವ ಕಾಲದಲ್ಲಿ ಸಂಸ್ಕೃತಿ ಸೇವೆ ಮೂಲಕ ಒಬ್ಬ ಸಾಮಾನ್ಯನು ಅಸಾಮಾನ್ಯನಾಗಬಲ್ಲ ಅಂತೇಳಿ ಗುರುತಿಸಿಕೊಂಡವರು ನಮ್ಮ ನಾಡಿನ ಬಹುಶ್ರುತ ಸೇವಾ ಘನತೆಯ ಸಂಪನ್ನ ಜೀವಿ ಡಾಕ್ಟರ್ ಸಿ ಸೋಮಶೇಖರ್ ಸಾಹೇಬರು ಅಂತ ಹೇಳೋದಕ್ಕೆ ಬಹಳ ಅಭಿಮಾನ ಮತ್ತು ಗೌರವ ಆಗ್ತದೆ. ಹಾಗಾಗಿ ಅವರು ಪರಿಷತ್ತಿನ ಜ ಸೇವಾ ಕೈಂಕರ್ಯವನ್ನು ವಹಿಸ್ಕೋಬೇಕಾಗಿದೆ. ನಾವೆಲ್ಲರೂ ಕೂಡ ಅವ್ರ ಜೊತೆಗಿದ್ದೀವಿ ಅಂತ ಈ ಸಂದರ್ಭದಲ್ಲಿ ಹೇಳಿ ನಂಜನಮೇಟ್ ಸಾಹೇಬರನ್ನ ಮೊದಲು ಮಾಡಿಕೊಂಡು ಎಲ್ಲ ನಮ್ಮ ಹಿರಿಯರು, ಚಿಂತಕರು ತಾವೆಲ್ಲ ಇದ್ದೀರಿ. ಮುತ್ತುರಾಜರವರಾಗಿರ್ಬೋದು, ಕೇಸರ್ಕರ್ ಅವರಾಗಿರ್ಬೋದು, ಶಂಕರ್ ಭಟ್ರ ಅವರಾಗಿರ್ಬೋದು, ಮೀನಾ ಅವರಾಗಿರ್ಬೋದು, ಎಲ್ಲ ಪ್ರಶಸ್ತಿ ಪುರಸ್ಕೃತರು ತಮ್ಮ ಜೀವನದ ಆದರ್ಶದ ಮಹಾಗಳಿಗೆ ಅಂದರೆ ನೀವು ಹೆಮ್ಮೆ ಪಡಬೇಕು, ಅಭಿಮಾನ ಪಡಬೇಕು. ನಿಮ್ಮ ಪ್ರಶಸ್ತಿಗೆ, ನಿಮ್ಮನ್ನು ಗೌರವಿಸೋದಕ್ಕೆ, ನಿಮ್ಮನ್ನು ಕೊಂಡಾಡೋದಕ್ಕೆ ನಾಡಿನ ನ್ಯಾಯಮೂರ್ತಿಗಳೇ ನಿಮಗಾಗಿ ಬಂದಿದ್ದಾರೆ. ನಿಮ್ಮ ಜೀವನದ ಅಹೋಭಾಗ್ಯ.